ರೆಡಿನಾ?
ಹಾಂ, ರೆಡಿ.
ಶ್ರೀ ಗುಂಜಾನರಸಿಂಹಾಯ ನಮಃ. ಇವತ್ತು ಒಂದು ವಿಶೇಷವಾದ ದಿನ. ಇದು ಮಾಘ ಪೌರ್ಣಿಮೆ, ಚಾಂದ್ರಮಾನ ಪ್ರಕಾರ ಮಾಘ ಪೌರ್ಣಿಮೆ. ಈ ಕ್ಷೇತ್ರ ಕಾಶಿಗಿಂತ ಒಂದು ಗುಲಗಂಜಿ ತೂಕ ಹೆಚ್ಚು, ಪುಣ್ಯದಲ್ಲಿ ಹೆಚ್ಚು ಅಂತ ಸ್ವಾಮಿ ಕೈಯಲ್ಲಿ ತಕ್ಕಡಿ ಹಿಡ್ಕೊಂಡು ತೂಕ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಈ ಸ್ವಾಮಿಗೆ ಗುಂಜಾನರಸಿಂಹ ಸ್ವಾಮಿ ಅಂತ ಹೆಸರು. ಪೂರ್ವದಲ್ಲಿ ಇದೆಲ್ಲ ಅರಣ್ಯವಾಗಿದ್ದು, ಇಲ್ಲಿ ಒಬ್ಬ ಅಗಸ ಬಟ್ಟೆ ಒಗಿತಾ ಇರ್ತಾನೆ. ಅವನಿಗೆ ಸ್ವಾಮಿ ಗೋಚರವಾಗಿ ನಿನ್ನ ದೇವಸ್ಥಾನ ಕಟ್ಟು ಅಂತ ಹೇಳ್ತಾನೆ. ದೇವಸ್ಥಾನ ಕಟ್ಟೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ, ನೀನು ಇಲ್ಲಿ ಹುತ್ತದಲ್ಲಿ ನಾನಿದ್ದೀನಿ, ನನಗೆ ದೇವಸ್ಥಾನ ಕಟ್ಟು ಅಂತ ಈ ಸ್ವಾಮಿ ಅಪ್ಪಣೆ ಆಗುತ್ತೆ. ಅವನು ಬಂದು ಒಂದಷ್ಟು ಹುತ್ತಗಳನ್ನ ಹುಡುಕಿದಾಗ ಒಂದು ಹುತ್ತದಲ್ಲಿ ಸ್ವಾಮಿ ಶಿಲೆ ಸಿಗುತ್ತೆ. ಆ ಸ್ವಾಮಿ ಶಿಲೆ ಸಿಕ್ಕಿದ್ದನ್ನು ನಂಗೆ ದೇವಸ್ಥಾನ ಕಟ್ಟಕ್ಕೆ ದುಡ್ಡಿಲ್ಲ ಅಂದಾಗ, ನೀವು ಒಗೀತಿರ ಬಟ್ಟೆ ಯಾವ ಕಲ್ಲು ಮೇಲೆ ಬಟ್ಟೆ ಒಗೀತಿದೆಯೋ ಆ ಕಲ್ಲು ಕೆಳಗಡೆ ನಿಧಿ ಇದೆ, ಅದನ್ನು ತೆಗೆದು ಕಟ್ಟು ಅಂತಾನೆ. ಹಾಗೆ ಅವನು ಅಗಸ ಗರ್ಭಾಂಕಣವನ್ನು ಕಟ್ತಾನೆ. ಗರ್ಭಾಂಕಣವನ್ನು ಕಟ್ಟಿದ ತಕ್ಷಣ ಸಂತೋಷನಾದಂಥ ಭಗವಂತ ನಿನಗೇನು ವರ ಬೇಕು ಕೇಳು ಅಂತ ಹೇಳ್ತಾನೆ. ನಾನು ಪಾಪಿ, ನಾನು ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅಂತ. ಆ ಕಾಲದಲ್ಲಿ ಗಂಗೆ ಹೋಗಿ ಸ್ನಾನ ಮಾಡಿ ಬರೋದು ತುಂಬ ಕಷ್ಟವಾದಂಥ ಕೆಲಸ ಇತ್ತು. ಅದಕ್ಕೆ ಸ್ವಾಮಿ ಉತ್ತರ ಕೊಡ್ತಾನೆ ಅಶರೀರವಾಣಿಯಾಗಿ, ಕಾಶಿಗೆ ನೀನು ಹೋಗುವ ಅವಶ್ಯಕತೆಯೇ ಇಲ್ಲ. ಕಾಶಿಗೂ ಇಲ್ಲಿಗೂ ಕಂಪ್ಯಾರಿಸನ್ ಕೊಡ್ತಾರೆ ದೇವರು. ಕಾಶಿಲಿ ಗಂಗೆ, ಯಮುನೆ, ಸರಸ್ವತಿ. ಗಂಗೆ ಯಮುನೆ ಕಣ್ಣಿಗೆ ಕಾಣುತ್ತೆ, ವಿಸಿಬಲ್ಲು. ಸರಸ್ವತಿ ಅಂತರ್ಗಾಮಿನಿ. ಇಲ್ಲಿ ಕಾವೇರಿ ಕಪಿಲಾ ಸ್ಫಟಿಕ ಸರೋವರ, ಕಾವೇರಿ ಕಪಿಲಾ ಕಾಣುತ್ತೆ, ಸ್ಫಟಿಕ ಸರೋವರ ಅಂತರ್ಗಾಮಿನಿ. ಕಾಶಿಯಲ್ಲಿ ವಿಶ್ವೇಶ್ವರ, ಇಲ್ಲಿ ಅಗಸ್ತ್ಯೇಶ್ವರ. ಕಾಶಿಯಲ್ಲಿ ಬಿಂದು ಮಾಧವ, ಇಲ್ಲಿ ಲಕ್ಷ್ಮೀ ನರಸಿಂಹ. ಕಾಶಿಯಲ್ಲಿ ವಟವೃಕ್ಷ, ಇಲ್ಲಿ ಬ್ರಹ್ಮಾಶ್ವತ್ಥ. ಹೀಗೆ ಎಲ್ಲರೂ ಪಾಪ ಕಳೆಯಕ್ಕೆ ಗಂಗೆಗೆ ಹೋಗ್ತಾರೆ. ಆದರೆ ಗಂಗೆನೇ ಕೇಳ್ತಾಳೆ, ನನ್ನ ಪಾಪ ಕಳ್ಕೊಳ್ಳೋದು ಎಲ್ಲಿ ಅಂದಾಗ, ತುಲಾ ಮಾಸ ಅನ್ನತಕ್ಕಂಥ ಒಂದು ಮಾಸದಲ್ಲಿ ನೀನು ಬಂದು ಕಾವೇರಿಯಲ್ಲಿ ಮರ್ಜಾಗು ಅಂತಾರೆ. ಹಾಗೆ ಅದು ಪ್ರತಿ ವರ್ಷವೂ ಅಲ್ಲಿ ಕಾವೇರಿ ಬಂದು ಕಾವೇರಿಯಲ್ಲಿ ಗಂಗೆ ಮರ್ಜಾಗ್ತಾಳೆ. ಸೊ ಕೈಯಲ್ಲಿ ತೂಕ ಹಾಕಿ ತೋರಿಸಿದಾಗ ಈ ಕ್ಷೇತ್ರ ಕಾಶಿಗಿಂತ ಒಂದು ಗುಲ್ಗಂಜಿ ತೂಕ ಹೆಚ್ಚು ಪ್ರಮಾಣ ಬಂದಿದ್ದರಿಂದ ಈ ಕ್ಷೇತ್ರಕ್ಕೆ, ಈ ಸ್ವಾಮಿಗೆ ಗುಂಜಾನರಸಿಂಹ ಸ್ವಾಮಿ ಅಂತ ಹೆಸರು. ಹಾಗೂ ಇದು ಕಾಶಿಗಿಂತ ಒಂದು ಚೂರು ಪವಿತ್ರವಾಗಿರೋದ್ರಿಂದ ಇದಕ್ಕೆ ದಕ್ಷಿಣ ಕಾಶಿ ಅಂತಾನೂ ಹೆಸರು. ಹಾಗೆ ಇಲ್ಲಿ ಅಗಸ್ತ್ಯೇಶ್ವರನ ಇತಿಹಾಸ ಹೇಳಬೇಕು ಅಂದರೆ, ಅಗಸ್ತ್ಯ ಮಹಾಮುನಿಗಳು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಬೇಕು ಅಂತ ಆಂಜನೇಯನಿಗೆ ಹೇಳಿ ಕಾಶಿಗೆ ಕಳಿಸ್ತಾರೆ. ಬರೋದು ಲೇಟ್ ಆಗುತ್ತೆ, ಮುಹೂರ್ತ ಮೀರುತ್ತೆ. ಇವರು ಮರಳಿನಲ್ಲೇ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಲಿಂಗ ಪ್ರತಿಷ್ಠೆ ಮಾಡ್ತಾರೆ. ಆಂಜನೇಯ ಬಂದು ಕೋಪಗೊಂಡು ಆ ಮರಳಿಂಗವನ್ನು ಮುಷ್ಟಿಪ್ರಹಾರ ಮಾಡಿದಾಗ ಮರಳಿಂಗ ಭಿನ್ನವಾಗುತ್ತೆ. ಭಿನ್ನವಾದ ತಕ್ಷಣ ಆಂಜನೇಯ ಮೂರ್ಛೆ ಹೋಗ್ತಾನೆ. ನೀ ದುಡುಕ್ಬಿಟ್ಟೆ ಅಂತ ಹೇಳಿಬಿಟ್ಟು ಅಗಸ್ತ್ಯರು ತಕ್ಷಣ ಪ್ರಾರ್ಥನೆ ಮಾಡಿದಾಗ ಆ ಭಿನ್ನವಾದ ಲಿಂಗದ ಮೇಲೆ ಗಂಗೆ ಪ್ರತ್ಯಕ್ಷವಾಗ್ತಾಳೆ. ಆ ತೀರ್ಥವನ್ನು ಆಂಜನೇಯನಿಗೆ ಪ್ರೋಕ್ಷಣೆ ಮಾಡ್ತಾರೆ. ಅವಾಗ ಆಂಜನೇಯಂಗೆ ಹೇಳ್ತಾರೆ, ನೀನು ತಂದ ಕಾಶಿಯಿಂದ ತಂದ ಲಿಂಗಕ್ಕೆ ಮೊದಲು ಪೂಜೆ, ಆಮೇಲೆ ಅಗಸ್ತ್ಯೇಶ್ವರನ ಪೂಜೆ ಅಂತ ಹೇಳಿ ಈ ಕ್ಷೇತ್ರದ ವಿಚಾರಗಳು ಹೀಗಿದೆ. ಹಾಗೆ ಇಲ್ಲಿ ಮೂಲಸ್ಥಾನೇಶ್ವರ ಅಮ್ಮನವರು, ಆ ಮೂಲಸ್ಥಾನೇಶ್ವರ ಅಮ್ಮನವ್ರಿಗೆ ಕತ್ತಿನಲ್ಲಿ ಮಾಂಗಲ್ಯ ತನ್ನೋ ತಾನಾಗಿ ಉದ್ಭವ ಮಾಂಗಲ್ಯ, ಸ್ವರ್ಣ ಉದ್ಭವ ಮಾಂಗಲ್ಯ.
ಎಲ್ರಿಗೂ ನಮಸ್ಕಾರ. ನಾವು ಪ್ರಮೋದ್ ಅಂತ ತುಮಕೂರಿಂದ ಬಂದಿದ್ದೀವಿ. ನಾವು ಸ್ನೇಹಿತರು, ನಮ್ಮ ಮಾವ ಅವರು ಫ್ಯಾಮಿಲಿ ಮತ್ತು ಅವ್ರ ಫ್ರೆಂಡ್ಸು ಎಲ್ಲ ಬಂದಿದ್ದೀವಿ. ಉತ್ತರ ಪ್ರದೇಶದಲ್ಲಿ ನಡೀತಾ ಇರೋ ಮಹಾಕುಂಭಮೇಳದ ಅಷ್ಟೇ ಪವಿತ್ರವಾಗಿರುವಂಥ ದಕ್ಷಿಣ ಕಾಶಿಯಾದ ಟಿ ನರಸೀಪುರದಲ್ಲಿ ಕುಂಭಮೇಳ ಆಯೋಜಿಸಿದ್ದಾರೆ. ಧನ್ಯವಾದಗಳು. ಮತ್ತು ಇಲ್ಲಿ ಅಲ್ಲಿಗೆ ಹೋಗೋಕ್ಕಾಗ್ದಲೇ ಇರೋರು ಎಲ್ಲ ಇಲ್ಲಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ ಎಲ್ಲ.
ಸರ್, ನೀವು ಎಷ್ಟೊತ್ತಲ್ಲಿ ಬಂದ್ರಿ ಸರ್ ನೀವು?
ನಾವು 8 ಗಂಟೆ ಆಗಿತ್ತು ಬಂದಾಗ.
ಓಕೆ.
ಹೇಗಿದೆ ಸರ್ ವ್ಯವಸ್ಥೆ ಇಲ್ಲೆಲ್ಲ?
ಹಾಂ, ಇದು ಡ್ರೆಸ್ಸಿಂಗ್ ರೂಮ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲೂ ರಶ್ ಇಲ್ದಂಗೆ, ಆಮೇಲೆ ಪೊಲೀಸವರು ಎಲ್ಲ ಕ್ಲೀನಾಗಿ ಸಹಕಾರ ಮಾಡ್ತಾ ಇದ್ದಾರೆ, ಕ್ಲಿಯರ್ ಮಾಡ್ತಾ ಇದ್ದಾರೆ ಜನನ.
ಈಗ ಗುಂಜ ನರಸಿಂಹಸ್ವಾಮಿ ದರ್ಶನ ಮಾಡಿದ್ರಿ, ಹೇಗೆ ಅನಿಸ್ತು?
ಇಲ್ಲ, ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ತುಂಬ ರಶ್ ಇತ್ತು, ಆಗಲಿಲ್ಲ, ವಾಪಸ್ ಬಂದಿದ್ದೀವಿ. ಆಚೆಯಿಂದ ನಮಸ್ಕಾರ ಮಾಡ್ತೀವಿ.
ಸರ್, ತಾವೇನು ಮಾಡ್ಕೊಂಡಿದ್ದೀರಾ ಸರ್ ತುಮಕೂರಲ್ಲಿ?
ನಾನು ಆಕ್ಸಿಸ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಹೇಗೆ ಅನ್ಸುತ್ತೆ ಸರ್ ಖುಷಿ ನಿಮಗೆ? ದರ್ಶನ ಮಾಡಿದ್ರ, ಸ್ನಾನ ಮಾಡಿದ್ರಾ, ಖುಷಿ ಅನಿಸಿದ್ಯಾ?
ತುಂಬಾ ಇಷ್ಟ ಆಯ್ತು. ಅದೇ ನಾವು ಅಲ್ಲಿಗೆ ಹೋಗೋಕ್ಕೆ ಆಗ್ದಲೇ ಇರೋದ್ರಿಂದ ಇಲ್ಲೇ ಅದು ಒಂದು ಪವಿತ್ರ ಸ್ಥಾನ, ಇದು ನಮಗೆ ಇಲ್ಲಿ ಸಿಗ್ತಾ ಇದೆ.
ಲಭ್ಯವಾಗಿದೆ.
ಲಭ್ಯ ಆಗಿದೆ.
ತುಂಬ ಸಂತೋಷ ಆಯಿತು. ನಾವು ಬೆಳಿಗ್ಗೆ 5 ಗಂಟೆಗೆ ಬಂದ್ವಿ, ಚಿಂತಾಮಣಿಯಿಂದ ಬಂದ್ವಿ. ನಮಗೆ ತುಂಬ ಸಂತೋಷ ಆಯಿತು. ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ನಾವು ನೋಡಿರಲಿಲ್ಲ ದೇವಸ್ಥಾನ ಗುಂಜ ನರಸಿಂಹಸ್ವಾಮಿದು. ತುಂಬ ಸಂತೋಷ ಆಯಿತು. ತುಂಬ ಅದ್ಭುತವಾಗಿದೆ ಭಗವಂತ. ಇಲ್ಲಿ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲಂಕಾರಗಳು, ಜನಗಳಿಗೆ ವಸತಿ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ. ಬಂದು ಹೋಗೋದಕ್ಕೂ ಸ್ನಾನಕ್ಕೂ ಎಲ್ಲದಕ್ಕೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್ಕಾರದವ್ರಿಗೂ ನಿಮಗೂ ಎಲ್ಲರಿಗೂ ನಮ್ಮ ಅನಂತ ಕೋಟಿ ವಂದನೆ.
ಈಗ ಕುಂಭಮೇಳ ಹೇಗೆ ಅನಿಸ್ತು ಸರ್ ನಿಮಗೆ?
ಸೊ ತುಂಬ
ಅಲ್ಲಿ ಹೋಗಕ್ ಆಗದೆ ಇರೋರು ಇಲ್ಲಿ
ಹೋಗಕ್ಕಾಗದೇ ಇರೋರೆಲ್ಲ ಇಲ್ಲಿ ಒಂದು ಸ್ವಲ್ಪ ನಾವು ಇಲ್ಲೇ ಆ ದರ್ಶನ ಪಡೆದು ಒಂದು ಸ್ವಲ್ಪ ಮೋಕ್ಷ ಸಿಗೋ ಥರ ಆಯಿತು ಅಲ್ಲಿ.
ನಿಮ್ಗೆ ಹೇಗೆ ಅನ್ಸುತ್ತೆ ಖುಷಿ?
ತುಂಬ ಖುಷಿ ಆಯಿತು.
ಕುಂಭಮೇಳಕ್ಕೆ ಹೋದಿದ್ರು ಇಲ್ಲಿ ಅಂದ್ರೆ ಕಾಶಿಗಿಂತ ಪುಣ್ಯ ಪುಣ್ಯ ಜಾಸ್ತಿ ಬರುತ್ತೆ ದಕ್ಷಿಣ ಕಾಶಿ ಅಂತ. ಅದಕ್ಕೆ ಅಲ್ಲಿ ಕುಂಭಮೇಳಕ್ಕೆ ಹೋಗೋಕ್ಕಾಗದಿದ್ದಕ್ಕೆ ಇಲ್ಲಿ ಬಂದ್ವಿ. ಭಗವಂತನ ಸನ್ನಿಧಿಯಲ್ಲಿ ಮಾಘ ಸ್ನಾನ ಮಾಡಿದ್ವಿ, ಕುಂಭಮೇಳದ ಕುಂಭ ಅಭಿಷೇಕ ಸ್ನಾನನೂ ಮಾಡಿದ್ವಿ. ತುಂಬ ಆನಂದ ಆಯಿತು, ತುಂಬ ಸಂತೋಷ ಆಯಿತು. ಎಲ್ಲರಿಗೂ ತುಂಬ ಅನುಕೂಲ ಮಾಡಿದ್ದಾರೆ.
ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಹಾರ್ಡ್ವೇರ್ ಅಂಡ್ ಎಲೆಕ್ಟ್ರಿಕಲ್ಸ್, ಚಿಂತಾಮಣಿ.
ನಿಮ್ಮದೇ ಓನ್ ಅಂಗಡಿ?
ಹೌದು ಸರ್.
ಸರ್, ಈಗ ಹೇಗೆ ಅನಿಸ್ತದೆ ನಿಮಗೆ ಖುಷಿ? ಎಲ್ಲೋ ಒಂದು ಕಡೆ ಆ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನೀವು ಇವತ್ತು ಪುಣ್ಯ ಪಡ್ಕೊಂಡಿದ್ದೀರಾ.
ತುಂಬಾ ಸಂತೋಷ ಅಂತ ಸರ್. ಇಲ್ಲ, ವೈಬ್ರೇಷನ್ ಹಂಗೆ ಇದೆ. ಭಗವಂತನ ಸನ್ನಿಧಿಲಿ ತುಂಬಾ ಚೆನ್ನಾಗಿದೆ, ವೈಬ್ರೇಷನ್ ಚೆನ್ನಾಗಿದೆ. ನಾವು ಭಗವಂತನ ದರ್ಶನ ಮಾಡಿದ್ಮೇಲೆ ತುಂಬಾ ನಮ್ಗೆ ಆನಂದ ಆಯ್ತು.
ನಿಮ್ಮ ಮುಖದಲ್ಲಿ ಲಕ್ಷ್ಮೀ ಕಳೆ ಎದ್ದು ಕಾಣ್ತಾ ಇದೆ ಸರ್.
ತುಂಬಾ ಸಂತೋಷ ಆಯ್ತು ನಮ್ಗೆ. ಯಾಕಂದ್ರೆ ಭಗವಂತ ಇಲ್ಲಿ ಅಷ್ಟೇ ಚೆನ್ನಾಗಿದ್ದಾರೆ. ಎಲ್ಲರೂ ರೀತಿಲೂ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನಗಳು ಎಲ್ಲಾನು ತುಂಬಾ ಚೆನ್ನಾಗಿದೆ. ಈ ಗ್ರಾಮಸ್ಥರಿಗೂ ಎಲ್ಲ ತುಂಬಾ ಹೃದಯಪೂರ್ವಕ ನಮಸ್ಕಾರ.
ನಿಮ್ಮ ಕುಟುಂಬಸ್ಥರಿಗೆ ಏನು ಹೇಳ್ತೀರಾ ಸರ್?
ತುಂಬಾ ಸಂತೋಷ. ಮತ್ತೆ ಎಲ್ಲರೂ ಕರ್ಕೊಬರ್ಬೇಕು ಅಂತ ತುಂಬಾ ಆನಂದ ಆಗ್ತಾ ಇದೆ ಸರ್.
ಸಂತೋಷ ಮತ್ತು ಸಂತೃಪ್ತಿ ಆಗ್ತಾ ಇದೆ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ದಕ್ಷಿಣ ಕುಂಭಮೇಳದಲ್ಲಿ ಭಾಗವಹಿಸುವಂತಹ ಅವಕಾಶ ಭಗವಂತ ನಮಗೆ
ತಾವು ಪವಿತ್ರ ಸ್ನಾನ ಮಾಡಿ ಬಂದಿದ್ದೀರಿ, ಏನು ಅನಿಸುತ್ತೆ ಸರ್? ಯಾವ ರೀತಿ ನಿಮಗೆ ಫೀಲಿಂಗ್ಸ್ ಇದೆ?
ತುಂಬ ಚೆನ್ನಾಗಿದೆ. ಎಲ್ಲ ಇದರಲ್ಲಕ್ಕಿಂತನೂ ಒಂದು ಗುಲ್ಗಂಜಿ ಇಲ್ಲಿ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ ಈ ಸಂಗಮದ್ದು, ತ್ರಿವೇಣಿ ಸಂಗಮದ್ದು. ನಮ್ಮ ಇಬ್ಬರು ಬ್ರದರ್ಗಳು ಚಾಮರಾಜನಗರ ತರಕನಾಂಬಿಯಿಂದ ಪ್ರಯಾಗ್ರಾಜ್ಗೆ ನಡ್ಕೊಂಡು ಪಾದಯಾತ್ರೆಯಾಗಿ ಹೋಗ್ತಾ ಇದ್ದಾರೆ. ಇವತ್ತು 16 ದಿನ ಆಗಿದೆ.
ಉತ್ತರ ಪ್ರದೇಶ.
ಉತ್ತರ ಪ್ರದೇಶ. ಇವತ್ತು ನಾಗ್ಪುರಕ್ಕೆ ತಲುಪಿದ್ದಾರೆ. ನಾಗ್ಪುರದಿಂದ ಇವತ್ತಿಂದ ಇನ್ನು 12 ದಿನದಲ್ಲಿ ಮಹಾಶಿವರಾತ್ರಿ ದಿನ ಅಲ್ಲಿ ತಲುಪಿ ಸ್ನಾನ ಮಾಡಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ಇವ್ ನಾವಿಲ್ಲಿ ಉಳಿದಿರೋ ಫ್ಯಾಮಿಲಿ ಮೆಂಬರ್ಗಳೆಲ್ಲರೂ ಇವತ್ತು ಈ ಟಿ ನರಸೀಪುರ ಕೂಡಲ ಸಂಗಮ ಇಲ್ಲಿ ಗುಂಜು ನರಸಿಂಹಸ್ವಾಮಿ ದೇವಸ್ಥಾನ ಎದುರುಗಡೆ ನದಿಯಲ್ಲಿ ಸ್ನಾನ ಮಾಡಿ ಇವತ್ತು ಎಲ್ಲರೂ ನಾವು
ಪೂಜೆ ಮಾಡಿ
ಪೂಜೆ ಮಾಡ್ಕೊಂಡು ಇವಾಗ ಮನೆಗೆ ತೆರಳ್ತೀವಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜೈರಾಮ್.
ಜಯರಾಮ್ ಅಂತ.
ಹೇಗೆ ಅನ್ನಿಸ್ತು ಸರ್ ನಿಮಗೆ ಕುಂಭ ಸ್ನಾನ ಮಾಡಿದ್ಮೇಲೆ?
ತುಂಬ ಚೆನ್ನಾಗಿ ಅನ್ನಿಸ್ತು ಸರ್. ತುಂಬ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸ್ನಾನದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು.
ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಚಿನ್ನದ ಅಂಗಡಿ ವ್ಯಾಪಾರ.
ವ್ಯಾಪಾರ.
ನ್ಯೂ ಶುಭಮ್ ಜ್ಯುವೆಲರ್ಸ್, ಮೈಸೂರು.
ಮೈಸೂರು. ಮೈಸೂರಿಂದ ಆಗಮಿಸಿದ್ರೆ ಇಡೀ ನಿಮ್ಮ ಫ್ಯಾಮಿಲಿ? ಖುಷಿ ಅನಿಸಿದ್ಯಾ?
ಹೌದು ಸರ್.
ಆ ಪ್ರಯಾಗರಾಜ್ಗೆ ಹೋಗೋಕ್ಕಾಗಿಲ್ಲ ಇಲ್ಲಿ?
ಹಾಂ, ಅಲ್ಲಿಗೆ ಹೋಗ್ತಾ ನಾಳೆ ಹೋಗ್ತಾ ಇದ್ದೀವಿ.
ನಾಳೆ ಹೋಗ್ತಾ.
ನಾಳೆ ಬೆಳಿಗ್ಗೆ ಟ್ರೈನ್ ಇದೆ, ಅದ್ರಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ, ದಕ್ಷಿಣದ ಕಾಶಿ ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ
Thank you, thank you.
ಹೇಗೆ ಅನ್ಸ್ತದೆ ಮಹೇಂದ್ರ ಅವರೇ, ನೀವು ದರ್ಶನಕ್ಕೆ ಬಂದಿದ್ರೆ ಹೇಗೆ ಅನ್ಸುತ್ತೆ ಖುಷಿ ತಮ್ಗೆ?
ತುಂಬ ಮೊದಲಿಗೆ ನಾನು ಸಮಸ್ತ ನಮ್ಮ ಕನ್ನಡ ನಾಡಿನ ಜನತೆಗೆ ಮಾಘ ಹುಣ್ಣಿಮೆಯ ಶುಭಾಶಯನ್ನು ಕೋರ್ತಾ, ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ನಾವು ಇಲ್ಲಿಂದ ಸಾವಿರಾರು ಕಿಲೋಮೀಟ್ರು ಉತ್ತರ ಪ್ರದೇಶದ ಪ್ರಯಾಗ್ರಾಜಕ್ಕೆ ಹೋಗ್ತಾ ಇತ್ತಲ್ಲ, ಕಣ್ಮುಂದೆ ನಮ್ಮ ಪಕ್ಕದ ಇಲ್ಲೇ ಮಂಡ್ಯ ಜಿಲ್ಲೆ ಟಿ ನರಸೀಪುರ, ಇನ್ನು ಮೈಸೂರು ಭಾಗದಲ್ಲಿ ತುಂಬ ಅಚ್ಚುಕಟ್ಟಾಗಿ ನಮ್ಮ ಕುಂಭಮೇಳನ ನಡೆಸ್ಕೊಟ್ಟಿದ್ದಾರೆ. ದೂರಕ್ಕೆ ಹೋಗ್ದಂತ ಇಲ್ಲೇ ಬಂದು ದಯವಿಟ್ಟು ಪುಣ್ಯಸ್ನಾನ ಮಾಡಿ, ನಿಮ್ಮ ಪಾಪವನ್ನು ಕಳ್ಕೊಳ್ಳಿ.
ನಮ್ಮ ಜಿಲ್ಲಾಡಳಿತ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದೆ. ಇವತ್ತು ನಮ್ಮ ಕುಂಭಮೇಳ ನೋಡ್ತಾ ಇದ್ರೆ, ಕಣ್ತುಂಬ ನೋಡ್ತಾ ಇದ್ರೆ ಭಗವಂತ ಇಲ್ಲೇ ಪ್ರತ್ಯಕ್ಷ ಕಾಣ್ತದೆ ಅನ್ನಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾವು ಇಲ್ಲೇ ಪಕ್ಕದಲ್ಲಿ ಇದ್ಕೊಂಡು ಇಲ್ಲಿ ನೋಡಲಿಲ್ಲ ಅಂತಂದರೆ ನಮ್ಮಂಥ ಇವರು ಈ ಮತ್ತೊಬ್ಬರು ಸಿಗಲ್ಲ ಅನ್ನಿಸ್ತದೆ. ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಮ್ಮ ಈ ಟಿ ನರಸೀಪುರ ಆಡಳಿತ ಮಂಡಳಿಗೆ ಮತ್ತು ದೇವಸ್ಥಾನ ಆಡಳಿತ ಮಂಡಳಿಗೆ ತುಂಬ ಶುಭವನ್ನು ಕೋರ್ತಾ, ದಯವಿಟ್ಟು ನಮ್ಮ ಎಲ್ಲ ಯಾತ್ರಾರ್ಥಿಗಳು ಇನ್ನೂ ಈ ತಿಂಗಳು 28ರವರೆಗೆ ಈ ಕುಂಭಮೇಳ ನಡೀತಾ ಇರ್ತದೆ. ದಯವಿಟ್ಟು ಈ ಪುಣ್ಯ ಸ್ನಾನ ಮಾಡಿ ತಮ್ಮ ಪಾಪ ಎಲ್ಲ ಕಳ್ಕೊಂಡು ಈ ನಮ್ಮ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಮಹೇಂದ್ರ, ಮಂಡ್ಯ.
KSRTCಗೆ?
KSRC credit cooperative society ನಿರ್ದೇಶಕರು, ಬೆಂಗಳೂರು.
ಅಧ್ಯಕ್ಷ.
ನಮ್ಮ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಕುಂಭಮೇಳ. ಈ ಮಾಘ ಮಾಸದ ಪುಣ್ಯ ಸ್ನಾನ ಏನಿದೆ, ಇವತ್ತು ಈ ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದನೂ ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಮತ್ತೆ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಯಾರು ಅಲ್ಲಿ ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂಥವ್ರು ಕೂಡ ಇಲ್ಲಿಗೆ ಬಂದು ಈ ಒಂದು ಪುಣ್ಯ ಸ್ನಾನವನ್ನು ಮಾಡಿ ಇಲ್ಲೊಂದು ಪುಣ್ಯವನ್ನು ತಗೊಳ್ತಿದ್ದಾರೆ. ಅದ್ರ ಜೊತೆಗೆ ಏನು ಈ ಒಂದು ಮಹಾಕುಂಭಮೇಳ ನಡೀತಿದೆಯಲ್ವಾ, ಇದು 4 ವರ್ಷಗಳಿಂದನೂ ಕೂಡ ನಡಿಬೇಕಾಗಿದ್ದಂಥ ಕುಂಭಮೇಳ ಇವತ್ತು ಅದು ನಡೀತಾ ಇದೆ. ಸೊ ನಮ್ಗೆಲ್ಲರೂ ಕೂಡ ತುಂಬಾ ಸಂತೋಷ ಆಗ್ತಿದೆ. ಹಾಗೂ ಈ ಒಂದು ವ್ಯವಸ್ಥೆಯನ್ನು ನಡೆಸಿಕೊಟ್ಟಿರುವಂತಹ ನಮ್ಮ ಎಚ್.ಸಿ. ಮಹದೇವಪ್ಪ ಸರ್ ಸಚಿವರಿಗೂ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಯವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಬೇರೆ ದಿನ ಫ್ರೀ ಇರುತ್ತೆ.
ತಗೊಂಡೋಗಿ ಒಳ್ಳೆ ತಗೊಂಡೋಗಿ ಒಂದು ಬಕೆಟ್ಗೆ ಹಾಕ್ಬಿಟ್ಟು ಅಲ್ಲೇ ಸ್ನಾನ ಮಾಡ್ಕೊಳಕ್ಕೆ ಮಾಡ್ಕೊಳ್ಳಿ. ಎಲ್ಲ ಕೃಷ್ಣಪ್ಪ.
ಏನು ಕುಂಭಮೇಳ ನಡೀತಾ ಇದೆ, ಅಲ್ಲಿದ್ದೀವಿ. ಸೊ ಕುಂಭಮೇಳ ತುಂಬ ಚೆನ್ನಾಗಿ ನಡೀತಾ ಇದೆ. ಕಳೆದ 4 ವರ್ಷದಿಂದ ನಿಂತೋಗಿದ್ದಂಥ ಕುಂಭಮೇಳ ಇವಾಗ ಅದ್ಭುತವಾಗಿ ನಡೆಸ್ತಾ ಇದೆ ಸರ್ಕಾರ ಕೂಡ. ಸೊ ಇಲ್ಲಿ ಎಲ್ಲ ಥರದಾದಂಥ ಫೆಸಿಲಿಟೀಸ್ಗಳು ಚೆನ್ನಾಗಿದೆ. ಪ್ರಯಾಗ್ರಾಜ್ಗೆ ಯಾರು ಹೋಗ್ಲಿಕ್ಕೆ ಆಗ್ತಿಲ್ವೋ ಅವ್ರು ಇಲ್ಲಿ ಬಂದು ಇವತ್ತು ಇಲ್ಲಿ ಸ್ನಾನ ಮಾಡೋದ್ರ ಮುಖಾಂತರ ಕೂಡ ಒಂದು ಒಳ್ಳೆ ಇದನ್ನ ಪಡ್ಕೊಬೋದು ದೇವರಿಂದ ಅಂತ ಹೇಳ್ತಾ ಸಾಕು.
ಹೇಗನ್ಸ ಸರ್ ಖುಷಿ ನಿಮಗೆ?
ತುಂಬ ಚೆನ್ನಾಗಿದೆ ಸರ್, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಏನು ಅಷ್ಟೊಂದೇನೋ ನಮ್ಗೆ ರಶ್ಶು ಅಂತ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿದೆ.
ಆರಾಮಾಗಿ ನಾವು ದರ್ಶನ ಕೂಡ ಮಾಡ್ಬೋದು.
ಈ ಜಾಗದಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ ಪಲ್ಲಿ ದರ್ಶನ, ಪಲ್ಲಿ ಸ್ಪರ್ಶನ. ಸೊ ಇವಾಗ ಕಾಂಚಿಲಿ ಹೋಗಿ ಬೆಳ್ಳಿ ಪಲ್ಲಿ, ಚಿನ್ನದ ಪಲ್ಲಿ ಎಲ್ಲ ಮುಟ್ತೀರ. ಆ ಪಲ್ಲಿ ದೋಷ ಹೋಗಕ್ಕೆ ಅಲ್ಲಿ ಮುಟ್ತಾರೆ. ಇದು ವೈಮಾಳಿಗೆ ಪಲ್ಲಿ ಅಂತ ಇದಕ್ಕೆ ಹೆಸರು. ಇಲ್ಲಿ ದಕ್ಷಿಣ ಕಾಶಿ ಅಂತ ಹೇಳಿ ಕಾಶಿಗಿಂತ ಒಂದು ಗುಲ್ಗಂಜಿ ತೂಕ ಜಾಸ್ತಿ ಆದಾಗ ಈ ಪಲ್ಲಿನ ಮುಟ್ಟಿದ್ರೆ ನಿಮ್ಗೆ ಯಾವ ಪಲ್ಲಿ ದೋಷನೂ ಹೋಗುತ್ತೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಪಲ್ಲಿ ಮುಟ್ಟಿ ಕಣ್ಣು ಗೊತ್ಕೊಳ್ಳೋದು.
ಇಲ್ಲಿ ಎಲ್ಲಿ ಕಾಣುತ್ತೆ ಸರ್ ಇಲ್ಲಿ ಪಲ್ಲಿ?
ಇಲ್ಲಿ ದೇವಸ್ಥಾನದಲ್ಲಿ ಮುಂದ್ಗಡೆ ಬಂದ ತಕ್ಷಣ ಎಡಗಡೆ ಮೊದಲನೇ ಕಂಬದಲ್ಲೇ ಪಲ್ಲಿ ಇದೆ, ಅದು ವೈಮಾಳಿಗೆ ಪಲ್ಲಿ.
ಓಕೆ.